ಅಂತ ಸಂಸಾರ ಕೆಡ್ಸಾಕ ಒಂದು ಬಿರು ನುಡಿ ಸಾಕು. ಯಾರು ಹಿಂಗಂತ ನೋಡ್ರಿ ಅಂತಂದು ಬಿಟ್ರೆ ಆ ಮನೆ ಎಲ್ಲ ಹಾಳಾಗಿ ಹೋಗಿಬಿಡ್ತಾವ. ಹಾಗಾಗಿ ಚಾಡ ಹಿಡಿದು ಬಿಡಬೇಕು, ಅತ್ತಿ ಸೊಸಿ ಕೂಡಿ ಬದುಕುವಂಥ ಪ್ರಯತ್ನ ಮಾಡ್ಬೇಕು. ಅತ್ತಿ ಸೊಸಿ ಕೂಡಿ ಬದುಕುವಂಥ ಪ್ರಯತ್ನ ಮಾಡ್ಬೇಕು. ಹೋದಾಕಿನ್ನ ಹೊಗಳ್ಕೊಂತ ಕುಂದಿರ್ಬ್ಯಾಡ್ರಿ, ಬಂದಾಕಿನ ಬೇಕು ಅಂತ ಕುಂದಿರ್ಬ್ಯಾಡ್ರಿ, ಮನ್ಯಾಗ ಗದ್ಲು ಭಾಳ ಆಗ್ತಾವ. ಹಾಗಾಗಿ ನೀವು ಒಂದಿಷ್ಟು ಏನು ಮಾಡ್ಬೇಕಂದ್ರೆ, ನೀವು ಏನು ತಿಳ್ಕೊಬೇಕವ, ಯಾಕೆ ಭಾಳಷ್ಟು ಮನ್ಯಾಗ ಸಂಸಾರ ಕಲಹಗಳು ಬರಾಕತ್ತಾವ ಅಂದ್ರೆ, ಹೋದಾಕಿನ್ನ ಹೊಗಳ್ಕೊಂತ ಕುಂದ್ರದು, ಇದ್ದಾಕಿ ಮುಂದೆ ಏನು ಅನ್ನೋದು, ನನ್ನ ಮಗಳು ಹಂಗಿದ್ದು ಏನೂ ಮಾಡಿರಂಗಿಲ್ಲ, ಮತ್ತು ಆಕಿನ ಮಗಳು ಸುಮ್ಮನೆ ಹೊಗಳೋದು, ನನ್ನ ಮಗಳು ಹಂಗಿದ್ಲು, ನನ್ನ ಮಗಳು ಹಿಂಗಿದ್ಲು, ನನ್ನ ಮಗಳು ಹಂಗೆ ಮಾಡ್ತಿದ್ಲು, ನಮ್ಮ ಮಗಳು ಹಿಂಗೆ ಮಾಡ್ತಿದ್ಲು. ಈಕೆ ಮುಂಜಾನೆ 9 ಮಟ್ಟ ಹಸಿಗೆ ಇರ್ತಾಳೆ ಮಗಳು, ಆದರೂ ಸೊಸಿ ಮುಂದೆ ಬಿಲ್ಡಪ್ ಕೊಡೋದು ಮಗಳ ಬಗ್ಗೆ. ಅವಾಗ ಆಕೆ ಏನಂತಾಳೆ, ಯವ್ವ ನಮ್ಮವ್ವ ಹಂಗಿದ್ಲು, ನಮ್ಮವ್ವ ಹಿಂಗಿದ್ಲು. ಚಲೋ ಅದು. ಮತ್ತೆ ನಿಮ್ಮ ದೃಷ್ಟಿ ಬದಲಾಗೋ ಮಟ್ಟ ವ್ಯವಸ್ಥೆ ಬದಲಾಗೋದಿಲ್ಲ. ನೋಡ್ರಿ, ಸೊಸಿ ಊಟಕ್ಕೆ ನೀಡುವಂಥ ಟೈಮ್ದೊಳಗೆ, ಸೊಸಿ ಊಟಕ್ಕೆ ನೀಡುವಂಥ ಟೈಮ್ದೊಳಗೆ ಕಾಲೊಳಗೆ ಏನಾದರೂ ಚರಿಗೆ ಒಂದಿಷ್ಟು ಎಡಿ ಬಿದ್ಲಂದ್ರೆ, ಚರಿಗೆ ಒದ್ಲಂದ್ರೆ ಅವಾಗ ಅವ್ರ ಹತ್ತಿ ಪಟ್ನ ಕೇಳ್ಬಿಡುತ್ತೆ, ಇಲ್ಲ ಇತ್ತಿತ್ತಾಗ ನಿನ್ನ ಕಣ್ಣು ನೆತ್ತಿ ಮೇಲೆ ಬಂದಾವ, ನಿನ್ನ ಕಣ್ಣು ಕಾಣಂಗಿಲ್ಲ ಈಗ. ಯಾವಾಗ ಸೊಸಿ ಊಟಕ್ಕೆ ನೀಡು ಟೈಮ್ದೊಳಗೆ ಏನಾದರೂ ಒಂದಿಷ್ಟು ಕಾಲು ನಿಂಗೆ ಒದ್ಲಂದ್ರೆ ಅವಾಗ ಕಾಲು ಬಡಿದು ಚರಿಗೆ ತೆಳಗೆ ಬಿದ್ದರೆ ನಿನ್ನ ಕಣ್ಣ ನೆತ್ತಿ ಮೇಲೆ ಬಂದವ ಅಂತ ಹೇಳ್ತಾಳೆ. ಮತ್ತು ಅದ ಮಗಳು ಊಟಕ್ಕೆ ನೀಡೋ ಟೈಮ್ದಾಗ, ಮಗಳು ಊಟಕ್ಕೆ ನೀಡೋ ಟೈಮ್ದಾಗ ಅದ ಪ್ರಸಂಗ ನಡೀತೈತಿ. ಮತ್ತು ಆಕಿನೂ ಎಡವಿ ಚರಿಗೆಯನ್ನು ಒದಿತಾಳೆ ಹಿಂಗೆ. ಅವಾಗ ಮತ್ತೆ ಅವ್ರ ಅವ್ವ ಅಂತಾಳೆ, ನಮ್ಮ ಮನೇನೂ ಬುದ್ಧಿನೇ ಇಲ್ಲ, ಕಾಲು ಕಾಲಾಗಿಡ್ತಾರೆ ಚರಿಗಿನ. ತಿಳಿದೈತೆ ನಿಮಗಿದು? ಸೊಸಿ ಒದ್ದಾಗ ಕಣ್ಣು ನೆತ್ತಿ ಮೇಲೆ ಬಂದಿರ್ತಾವ, ಮಗಳು ಒದ್ದಾಗ ಕಾಲು ಕಾಲಾಗಿ ಇರ್ತಾವ ನಮ್ಮ ಮನೇನು ಅಂತಂದ್ರೆ, ಈ ದೃಷ್ಟಿ ನಿಮ್ದು ಬದಲಾಗೋ ಮಠ ಯಾವತ್ತೂ ಸಹಿತ ನಾವು ಬದಲಾಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ ಒಂದು ಕೊನೆ ಮಾತು ಹೇಳ್ಬಿಡ್ತೀನಿ. ಅಮ್ಮ ಇಷ್ಟ ಚಂದ ಬದುಕಬೇಕಲ್ಲ ಅತ್ತಿ ಸೊಸಿ ಕುಡ್ಕೊಂಡು, ನಿಮಗೇನಾದರೂ ಎದ್ದು ಕೂಡ್ಲೇನ ಬೆಡ್ಡಿನೊಳಗೆ ಮಕ ತಕ್ಕೊಂಡು ಸ್ನಾನ ಮಾಡಿ ಕುಂತ ಕೂಡ್ಲೇನ ಒಂದು ಕಪ್ ಕಾಫಿ ಬರ್ಬೇಕಂದ್ರೆ ನಾ ಹೇಳ್ದಂಗೆ ಮಾಡ್ರಿ. ನಾ ಹೇಳ್ದ ಅರ್ಥ ಆಕತ್ತಿಲ್ಲ? ಒಂದು ಕಪ್ ಕಾಫಿ ಪಟ್ನ ಹೇಳ್ದ ಕೇಳ್ದ ನೀವು ಎದ್ದು ಸ್ನಾನ ಮಾಡಿಕೊಂಡು ಪೂಜೆದ ಕೊಲೆಗೆ ಹಾಸಿ ಹೊರಗೆ ಬರೋದ್ರಾಗ ತಿಂಡಿ ನಾಷ್ಟ ರೆಡಿ ಇರ್ಬೇಕಂದ್ರೆ ಅತ್ತಿಗಳು ಆದವ್ರು ಹೆಂಗೆ ಮಾಡ್ಬೇಕಂತಂದ್ರೆ, ಯಾವನೋ ಒಬ್ಬ ಎರಡು ಎತ್ತು ತೊಗೊಂಬಂದಿದ್ನಂತ, ಎರಡು ಎತ್ತು ತೊಗೊಂಬಂದನ, ಅದಕ್ಕೆ ಒಂದಕ್ಕೆ ದುರ್ಗೆ ಅಂತ ಹೆಸರಿಟ್ಟಾನ, ಇನ್ನೊಂದಕ್ಕೆ ದೇಸಾಯಿ ಅಂತ ಹೆಸರಿಟ್ಟಾನ. ದೇಸಾಯಿ ಅಂತ ಒಂದಕ್ಕನ್ನವ, ದುರ್ಗೆ ಅಂತ ಒಂದಕ್ಕನ್ನವ, ಹಿಂಗೆ ಎರಡು ಹಿಂಗೆ ಎತ್ತು ಹೋಗ್ಬೇಕಾದ್ರೆ ಆ ದುರ್ಗೆ ಅನ್ನೋ ಎತ್ತು ಅಂತಿತ್ತಂತ, ನಾನು ಇವನ್ ಸಮಾನ ದುಡಿತೀನಿ, ನನಗೆ ಯಾಕೆ ದುರ್ಗೆ ಅಂತಾನೆ, ಇವಂಗೆ ಯಾಕೆ ದೇಸಾಯಿ ಅಂತಾನೆ, ದುರ್ಗೆನಕ್ಕಿಂತ ದೇಸಾಯಿ ದೊಡ್ಡವ, ಹಂಗಂದ್ರೆ ನಾ ಯಾಕೆ ಇವನು ಸರಿ ಸಮಾನ ದುಡಿಬೇಕಂತ ತಿಳ್ಕೊಂಡು ಹೇ ದುರ್ಗೆ ಅಂದ ಕೂಡಲೇ ಮಕ್ಕೊಳ್ಳೋದು ಅದು ಎತ್ತು. ಹೇ ದುರ್ಗೆ ಅಂದ ಕೂಡಲೇ ಕುಂಟ ನೆವ ಮಾಡಕತ್ತದ. ಯಾಕೆ? ದೇಸಾಯಿಕ್ಕಿಂತ ನಾ ಸಣ್ಣವಲ್ಲ, ನಾ ಯಾಕೆ ಅನ್ಸ್ಕೋಬೇಕು ಅದನ್ನು, ನಾನು ಸರಿ ಸಮಾನ ದುಡಿತೀನಿ, ನನಗೆ ಯಾಕೆ ಹಿಂಗೆ ಮಾಡ್ತಾನಂತ ಹಿಂಗೆ ಬಾಲ ತಿರುವವ ಮಕ್ಕೊಳ್ಳೋದು. ಭಾಳ ಸಂಕಟ ಆತವಂಗ. ಅಜ್ಜರ ಹೊಸ ಎತ್ತರಿ ಮನೆ ಮನೆ ತಂದೀನಿ, ಕುಂಟಾಕತ್ತೈತಿ, ಮಕ್ಕೊಳಕತ್ತೈತಿ, ಹೋಗವಲ್ಲು, ಏನಾಗೈತೆ ಗೊತ್ತಾಗೋಲ್ಲು. ಡಾಕ್ಟ್ರ್ ತೋರಿಸಿದ್ರೆ ಹೋಗು, ಡಾಕ್ಟ್ರ್ ತೋರಿಸಿದ್ರೆ ಹೋಗೋ ರೋಗ ಅಲ್ಲ ಅದು. ಯಾಕೆ? ದೇಸಾಯಿ ದುರ್ಗೆ ಅದ್ರೊಳಗೆ ನಡ್ದೈತೆ ಅದು. ಮಾನಸಿಕತೆ ಆದ್ರೆ ಯಾವ ಡಾಕ್ಟ್ರ್ ತೋರಿಸೋರು ನೀವು? ದೇಹದಾಗ ಏನಾರು ಇದ್ರೆ ತೋರಿಸ್ತೀರಿ. ಅವಾಗ ಗುರುಗಳು ಹೇಳಿದರು, ಯಾವುದಕ್ಕೆ ದುರ್ಗೆ ಅಂತಿದ್ದಿ, ನಾಳಿಂದ ಅದಕ್ಕೆ ಮಹಾರಾಜ ಅನ್ನಂದ್ರೆ ಅವರು.
ಮಹಾರಾಜ ಅಂದ್ರೆ ಏನ್ರಿ ಅಂದ್ರೆ ಅವ್ರು ಏನು ವಿಚಾರ ಮಾಡಕ್ ಹೋಗ್ಬೇಡ, ನಾಳಿಂದ ಮಹಾರಾಜ ಅಂತ ತಿಳ್ಕೊ, ಊಟ ಮಹಾರಾಜ ಅನ್ ನೀನು ಇಟ್ಟ ಅಂದ್ರೆ ನೋಡ್ಬೇಕು ಚಿಕ್ಕೊಂತ ಹೋಕೈತದ ಅಂದ್ರೆ ಅವ್ರು. ಅವಾಗ ಅವ ಬಂದು ಗುರುಗಳು ಹೇಳ್ಯಾರ ಅಂತ ತಿಳ್ಕೊಂಡು ಬಾಲ ಹಿಡಿದು ಊಟ ಮಹಾರಾಜ ಅಂದ. ಇವೇನು ಹಂಗ ಹಂಗ ಅನ್ನಕತ್ತಾನೆ, ಏನು ಸುಮ್ಮನೆ ಸುಮ್ಮನೆ ಹುರುಪ್ ಹಾಕಕ್ಕೆ ಅನ್ನಕತ್ತಾನ ಅಂತ ಸುಮ್ಮನೆ ಮಕ್ಕೊಂಡಿತ್ತದು. ಮತ್ತೆ ಎರಡನೇ ಸಲ ಬಾಲ ಹಿಡಿದು ಊಟ ಮಹಾರಾಜ ಅಂದ, ಸುಮ್ಮನೆ ಮಕ್ಕೊಂಡಿತ್ತು. ನಾಲ್ಕನೇ ಸಲ ಅಂದ, ಸುಮ್ಮನೆ ಮಕ್ಕೊಂಡಿತ್ತು. 10 ಸಲ ಅಂದ ಮೇಲೆ ಕರೆ ಕರೆ ಮಹಾರಾಜ ಅನ್ನಕತ್ತಾನಂದ್ರೆ ದೇಸಾಯಿಕ್ಕಿಂತ ಮಹಾರಾಜ ದೊಡ್ಡವ, ನಾ ಯಾಕಿದ್ರೆ ಹಿಂದಿರ್ಬೇಕಂತ ಕೊಸರ್ಕೊಂಡು ಮುಂದೋಕಿತ್ತಂತ ಅದು. ಇದನ್ನೇನು ಬಿಡಿಸಿ ಹೇಳ್ಬೇಕಾಗಿಲ್ಲ. ಇದ್ದ ಮಗಳನ್ನ ನೀವು ದೇಸಾಯಿ ಅನ್ಕೊಳ್ರಕ್ಕ, ಇದ್ದ ಮಗಳನ್ನು ದೇಸಾಯಿ ಅನ್ಕೊಳ್ಳೋದಕ್ಕೆ ನಮ್ದೇನು ಸಮಸ್ಯೆ ಇಲ್ಲ. ಆದ್ರೆ ಬಂದು ಸೊಸಿಗೆ ಬ್ಯಾರೆ ಹೆಸರು ಇಟ್ರೆ ಅದು ಕುಂಟು ಯಾವ ಮಾಡ್ತೈತಿ. ಅದನ್ನು ಬಿಟ್ಟು ನೀನೋ ಮಹಾರಾಜ ನನ್ನ ಪಾಲಿಗೆ ಅಂತ ಯಾರಾದ್ರು ಹೊಕ್ಕಾರ ಅಂದ್ರೆ ಅವ್ರು ಅಗದಿ ಚಂದ ಇರ್ತಾರ ಅನ್ನುವಂಥದ್ದನ್ನು ತಲೆಯಾಗ ಯಾ ಹತ್ತಿನ ಚಪ್ಪಾಳಿ ಹೊಡಿವಳ ಅಂದ್ರೆ ಇದು ದೊಡ್ಡ ದುರಂತ. ಇದು ನಾ ಯಾಕನ್ಲಿ ಅಂತಾರ ಅವ್ರು. ಅನ್ನೋ ದಾನದ ಬಗ್ಗೆ ಒಂದು ಮಾತು ಹೇಳಿದ್ರು ಅವ್ರು. ಸಮಾಜದೊಳಗೆ ಇಂಥದ್ದು ಏನಾದ್ರು ಕೆಲಸ ಮಾಡ್ಬೇಕಾದ್ರೆ ನಿಮ್ಮ ಕೈಲಾದಷ್ಟು ರೊಕ್ಕ ಕೊಡಬೇಕು, ದಾನ ಮಾಡಬೇಕು ಅಂತ ಅಂದಾಗ ಬಸಪ್ಪ ತಿಮ್ಸಾನಿಯವರು, ಅದ್ರ ಜೊತೆಗೆ ಸೀತಾಬಾಯಿ ತಿಮ್ಸಾನಿಯವರು, ತಾಯಿ ಎಷ್ಟು ದೊಡ್ಡಕ್ಕೆ ಅಂತಂದ್ರೆ ಮಹಾತ್ಮ ಗಾಂಧೀಜಿ ಅವರು ಹೀಗೆ ಹೇಳಿ ವೇದಿಕೆ ಇಳಿದ್ರೊಳಗನೆ ತನ್ನ ಮೈ ಮೇಲಿರುವಂಥ ಬಂಗಾರ, ಕೈಯಾಗಿರ್ತಕ್ಕಂಥ ಬಂಗಾರ ತೆಗೆದುಕೊಂಡು ಹೋಗಿ ಮಹಾತ್ಮ ಗಾಂಧೀಜಿಯವರು ದೇಣಿಗೆ ಜೋಳಿಗೆ ಒಳಗೆ ಹಾಕಿದ್ಲಂತೆ. ಹಾಕಿ ಅಷ್ಟಕ್ಕೆ ಬಿಡಲಿಲ್ಲ. ಅವತ್ತು ಬಂದಾಗ ಅಟ್ಟ ಕೊಟ್ಟ ಅಟ್ಟ ಹೋಗಲಿಲ್ಲ. ಯಾಕೆ ಇವತ್ತು ಆ ತಿಮ್ಸಾನಿ ಸೀತಾಬಾಯಿ ಹೆಸರು ಇಲ್ಲಿ ಹೇಳಾಕತ್ತೀನಿ ಅಂತಂದ್ರೆ, ಸ್ವತಂತ್ರ ಉತ್ಸವಕ್ಕೆ, ಸ್ವತಂತ್ರ ಚಳವಳಿಗೆ ನಂದು ಒಂದು ಏನಾದರೂ ಇರಬೇಕಂತ ತಿಳ್ಕೊಂಡು ಬಂಗಾರ ಅವತ್ತು ಅಟ್ಟ ಕೊಟ್ಟು ಸುಮ್ಮನೆ ಇರಲಿಲ್ಲ. ಒಂದು ಶಪಥ ಮಾಡ್ತಾಳ, ಇನ್ನು ಮುಂದೆ ನನ್ನ ಜೀವಿರು ಮಟನು ಸಹಿತ ನಾನು ಮೈ ಮೇಲೆ ಬಂಗಾರ ಹಾಕೋದಿಲ್ಲ, ನನ್ನ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕರೂ ಸಹಿತ ನನ್ನೊಳಗಿರ್ತಕ್ಕಂಥ ಆಸ್ತಿಯನ್ನು ಮತ್ತೊಬ್ಬರಿಗೆ ಏನಾದರೂ ಪ್ರೇರಕ ಆಯಿತು ಅಂದರೆ ಮತ್ತೊಬ್ಬರಿಗೆ 4 ಮಂದಿಗೆ ಅದನ್ನು ಬಳಸ್ತೀನಿ ಹೊರತಾಗಿ ನಾ ಮೈ ಮೇಲೆ ಬಂಗಾರ ಹಾಕೋದಿಲ್ಲ ಅಂತ ತಿಳ್ಕೊಂಡು ಜೋಳಿಗೆಗೆ ಬಂಗಾರ ಹಾಕಿ ಪ್ರತಿಜ್ಞೆ ಮಾಡ್ತಾಳ. ಅವತ್ತು ಪ್ರತಿಜ್ಞೆ ಮಾಡಿದ್ದಕ್ಕೆ ಈಗ 3 ಮನೆತನ ಅವ್ರ 3 ತಲೆಮಾರು ಆಗೈತೆ ಅವ್ರ ಮನೆತನದಾಗ. ಇವತ್ತಿಗೆ ನೋಡೋ ಸಹಿತ ಅವ್ರ ಮನ್ಯಾಗ ಬಂಗಾರ ಹಾಕೋದಿಲ್ಲ. ಇದರಿಂದ ನೀವೇನು ತಿಳ್ಕೊಳ್ಳೋರು? ಕೆಲವು ಮಂದಿ ಬಂಗಾರ ಮುಚ್ಕೊಳಕತ್ತಾರೆ ಹಿಂಗೆ. ನಾವೇನು ಕೇಳೋದಿಲ್ಲ ತೋಳ ಅಯ್ಯವ್ವ ನಿಮ್ದು, ನಾವೇಂಗೆ ಅಲ್ಲೇ ಹಂಗೆ ಸರ್ಸಾಕತ್ತಾರ ಅದನ್ನ ಬಂಗಾರ ಹಿಂಗೆ. ಅಂದ್ರೆ ಇಲ್ಲಿದ್ದಾಗ ಸರಿಸಿ ಆಮೇಲೆ ಮನೆಗೆ ಇಡವ್ರು ನೀವು. ನಾ ಹೇಳೋದು ಮತ್ತು ಅಜ್ಜಾರ್ ಬಂಗಾರ ಸುದ್ದಿ ಹೇಳಿ ಜೋಳಿಗೆ ಹಿಡಿಸಿ ಗಿಡಿಸ್ಯಾರ ಅಂತ ತಿಳ್ಕೊಂಡ್ರಿ ನೀವು. ಹಂಗೇನಿಲ್ಲ. ಕಾರಣ ನಾ ಹೇಳಬೇಕಾಗಿರುವಂಥದ್ದು, ನಮ್ಮ ತಂದೆ ತಾಯಿ ಆಚರಣೆ ಮಾಡ್ಕೊಂಡ್ ಬಂದಿದ್ದು ನಾವು ಬಿಡಬಾರ್ದು ಅನ್ನುವಂಥದ್ದು. ಒಂದು ಸಲ ಮಹಾತ್ಮ ಗಾಂಧೀಜಿಯವರ ಮಾತನ್ನು ಕೇಳಿದ್ದಕ್ಕಾಗಿ ಎಷ್ಟೋ ಮಂದಿ ತಮ್ಮ ಮನೆಯನ್ನು ಬಿಟ್ಟರು. ಮಹಾದೇವ ಮೈಲಾರಪ್ಪ ಅಂತ ತಿಳ್ಕೊಂಡು ಹಾವೇರಿ ಹತ್ರ ಗುತ್ತಲ್ದಾಗ ಬರ್ತದೆ, ಅದು ಒಂದು ದೊಡ್ಡ ಹಿಸ್ಟ್ರಿನ ಅದ. ಕಾರಣ ಏನು ಅಂತಂದ್ರೆ ಗಂಡ ಹೆಂಡತಿ ಹೇಗೆ ಅವರು ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಂಡ್ರು. ಇಂಥ ಅನೇಕ ಉದಾಹರಣೆಗಳನ್ನು ನಾವು ಹೇಳ್ಕೊತ ಹೋಗ್ಬೋದು. ಆದರೆ ನಿಮಗೆ ಹೇಳೋದಿಷ್ಟೇ, ಅವ್ರು ಬಂದಾಗ ಒಂದು ಮಾತು ಮಾತಾಡಿದ್ದಕ್ಕೆ ಅವ್ರು ಹೆಂಗೆ ಒಂದು ಪ್ರತಿಜ್ಞೆ ಮಾಡಿದರು. ಈ ವೀರಭದ್ರೇಶ್ವರ ದೇವಸ್ಥಾನದ ಈ ಒಂದು ಉದ್ಘಾಟನೆ ಟೈಮ್ದೊಳಗೆ ಮನಕ್ವಾಡ ಸ್ವಾಮಿಗಳು ಎರಡನೇ ಸಲ ಬಂದು ಪ್ರವಚನ ಹೇಳ್ಯಾರ ಅಂತಂದ್ರೆ, ಮತ್ತು ನೀವು ಇಂದ ಏನಾದರೂ ನಮಗೂ ಕೊಡ್ಬೇಕಲ್ಲ. ಏನು ಕೊಡೋರಮ್ಮ? ಏನು ಕೊಡೋರು? ಏನು ಕೊಡೋರಪ್ಪ?
ಏನಾರ ಕೇಳ್ರಿ ಬಡ ಬಡ ಅಂತೀರನೇ ಹೆಂಗಿದೆ? ಕಾರಣ ಒಂದು ಏನಾರ ಆಗಲೇಬೇಕಲ್ಲ. ಕಾರಣ ನಿಮ್ಮ ರೊಕ್ಕ ರೂಪಾಯಿ ನನಗೆ ಬೇಕಾದ ನಾನು ರೊಕ್ಕ ಕೇಳ್ತೀನಿ, ಅಲ್ಲಿ ಮಟ್ಟ ನಾನು ನಿಮ್ಮ ರೊಕ್ಕ ಕೇಳಂಗಿಲ್ಲ. ನಮ್ಮ ರೊಕ್ಕ ನೀವು ಕೊಡ್ತೀನಿ ಅಂದ್ರೆ ನಾ ತೊಗೊಳಂಗಿಲ್ಲ. ಕಾರಣ ನನಗೆ ಬೇಕಾಗಿರುವಂಥದ್ದು ನಮ್ಮ ಮನಕ್ವಾಡ ಮಠದ ಮೇಲೆ ನಿಮ್ಮ ಪರಿಶುದ್ಧವಾದ ಪ್ರೀತಿ ಬೇಕೇ ಹೊರತಾಗಿ ನಿಮ್ಮ ರೊಕ್ಕ ರೂಪಾಯಿ ನಾ ಬೇಡ ಅಂತ ಹೇಳಿ ಕೇಳೋ ಟೈಮ್ ಬಂದಾಗ ನಾನೇ ಬಂದು ಕೇಳ್ತೀನಿ, ನಾವು ಕೊಡ್ತೀರಿಲ್ಲ ನೋಡ್ದಂಗೆ ಆಗ್ತದೇನ್ರಿ? ಮತ್ತೊಂದು ಮಾಡಿದ್ರೆ ದೇವ್ರು ನೋಡ್ದಂಗೆ ಆಗ್ತದೇನ್ರಿ? ಭಾಳ ಮಂದಿಗೆ ಇರ್ತದೆ ಆಸ್ತಿಕರು ನಾಸ್ತಿಕರು. ನಂಬಿಯು ನಂಬದ ಇಬ್ಬಂದಿ ನೀನು. ನಂಬಿಕೆನಾರ ಪೂರ್ಣ ಇರಬೇಕು, ಇಲ್ಲಾತಂದ್ರೆ ಪರಿಪೂರ್ಣ ನಂಬಿಕೆ ಇಲ್ಲಾರ್ದಂಗಾರ ಇರಬೇಕು. ನಂಬದಿರ್ದನು ತಂದೆ ನಂಬಿದನು ಪರ್ಲಾದ, ನಂಬಿಯು ನಂಬದ ಕಂಬದ ಇಬ್ಬಂದಿ ನೀನು, ಸುಂಬಳದ ನೊಣ ನೀನು ಮಂಕುತಿಮ್ಮ ಅಂತ ಅವ್ರು ಹೇಳ್ತಾರೆ. ಪೂರ್ಣ ಪ್ರಮಾಣದೊಳಗೆ ನಂಬದೇ ಇರತಕ್ಕಂಥ ಹಿರಣ್ಯ ಕಶ್ಯಪಗನೂ ಸಹಿತ ದೇವರ ದರ್ಶನ ಆಗ್ತದೆ. ಪೂರ್ಣ ಕಂಬ ಪ್ರಮಾಣದೊಳಗೆ ಕಂಬದಾಗದಾನೇನು? ಕಂಬದಾಗದಾನ. ಇದ್ರ ಕಂಟಿ ಒಳಗದಾನೇನು? ಕಂಟಿ ಒಳಗದಾನ. ಇದ್ರೊಳಗದಾನ, ಅದರೊಳಗದಾನ, ಎಲ್ಲದರೊಳಗದಾನ. ಸರ್ವಭರಿತನಾಗಿ ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ. ಎತ್ತೆತ್ತ ಯಾವ ಬೇಕಾದಂಗೆ ನೋಡ್ರಿ ನೀವು. ಯಾಗ ಒಂದು ಅರಿವಿಯನ್ನು ಇಲ್ಲಿ ಮಾಡ್ಯಾರಂದ್ರೆ ಇದ್ರೊಳಗೆ ಎಷ್ಟೋ ನೂಲುಗಳು ಸೇರ್ಕೊಂಡವ, ಎಷ್ಟೋ ನೂಲುಗಳು ಸೇರಿಕೊಂಡು ಇದು ಒಂದು ಹೇಗೆ ಅರಿವಿ ಆಗ್ಯದಲ್ಲ, ಹಾಗೆ ಜಗತ್ತಿನೊಳಗಿರ್ತಕ್ಕಂಥ ನಾನಾ ಚಿತ್ರ ವಿಚಿತ್ರಗಳನ್ನು ಮಾಡಿ ಭಗವಂತ. ಹಾಗಾದ್ರೆ ಇದಕ್ಕೊಬ್ಬ ದೊಡ್ಡ ವ್ಯಕ್ತಿ ಇರಬೇಕಲ್ಲ ಹಿಂದೆ. ಒಂದು ಗಾಡಿ ತಗೊಂಡು ಬಂದ್ರೆ ಅದಕ್ಕೆ ಚಲಾವಣೆ ಮಾಡೋದಕ್ಕೆ ಡ್ರೈವರ್ ಬೇಕಾಗ್ತದೆ. ಹಾಗೆ ಇಂಥ ಒಂದು ದೊಡ್ಡ ಜಗತ್ತನ್ನು ಮುನ್ನ ನಡೆಸೋದಕ್ಕೆ ಒಬ್ಬ ಭಗವಂತ ಇದ್ದೇ ಇದ್ದಾನೆ ಅನ್ನುವಂಥ ನಂಬಿಕೆ ಇಟ್ಟುಕೊಂಡು ಆ ಹಲವಾರು ನಂಬಿಕೆಗಳನ್ನು ವಿಚಾರ ಮಾಡಿಕೊಂಡು ನಾವೆಲ್ಲ ಇವತ್ತಿನ ದಿವಸ ದೇವ್ರ ಮೇಲೆ ನಂಬಿಕೆ ಇಟ್ಟುಕೊಂಡು ಹೋಗ್ತಾ ಇದ್ದೀವಿ. ಸ್ವಾಮಿ ವಿವೇಕಾನಂದರಿಗೆ ಒಬ್ಬರು ಕೇಳಿದರು, ಅಳವಾ ರಾಜ್ಯದ ಒಬ್ಬ ರಾಜ ಒಂದು ಮಾತನ್ನು ಕೇಳಿದ, ನನಗೆ ದೇವ್ರ ಮೇಲೆ ನಂಬಿಕೆ ಇಲ್ಲ, ಮತ್ತು ಮೂರ್ತಿ ಪೂಜೆ ಮಾಡೋದ್ರಾಗಂಕರು ಮೊದಲೇ ನಂಬಿಕೆ ಇಲ್ಲ, ಅದರಲ್ಲಿಂದ ನನಗೆ ಏನಾರು ಆಗ್ತದೇನು, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ದೇವ್ರ ಬಗ್ಗೆ ನನಗೆ ನಂಬಿಕೆನೇ ಇಲ್ಲ ಅಂತ ಅಂದಾಗ ಅವ್ರೊಂದು ಚಲೋ ಮಾತು ಹೇಳಿದರು. ದೇವ್ರ ಬಗ್ಗೆ ನಂಬಿಕೆ ಇಲ್ಲ, ಮೂರ್ತಿ ಬಗ್ಗೆ ನಂಬಿಕೆ ಇಲ್ಲ ಅಂತ ಹೇಳಕತ್ತೀಯಲ್ಲಪ್ಪ, ಹಾಗಾದರೆ ಒಂದು 5 ನಿಮಿಷ ತಡಿ ಅಂತ ತಿಳ್ಕೊಂಡು ಅವರು ರಾಜನ ಫೋಟೋ ಹಾಕಿದ್ರಲ್ಲಿ. ರಾಜನ ಫೋಟೋ ಹಾಕಿದ್ರಲ್ಲ, ಆ ಸೇವಕರಿಗೆ ಹೇಳಿದ್ರು ಅವ್ರು, ನಿಮ್ಮ ರಾಜನ ಫೋಟೋ ತೊಗೊಂಬ ಇಲ್ಲ ಅಂತ. ಅವರು ಹೋಗಿ ಪಾಪ ಸ್ವಾಮಿಗಳು ಹೇಳಕತ್ತಾರಂತ ರಾಜನ ಫೋಟೋ ತೊಗೊಂಬಂದ್ರು. ರಾಜನ ಫೋಟೋ ತೊಗೊಂಬಂದು ಅವ್ರ ಮುಂದೆ ಕೈಯಾಗ ಕೊಡಕ್ಕೆ ಹೋದ್ರು. ಕೈಯಾಗ ಕೊಡಕ್ಕೆ ಹೋದಾಗ ಅವ ಅಂದ, ಈ ಫೋಟೋ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಇದನ್ನು ತೆಳಗಿಡು, ಅದ್ರ ಮೇಲೆ ಉಗುಳು, ಅದ್ರ ಮೇಲೆ ಕಾಲಿಡು ಅಂದ್ರೆ ಅವ್ರು. ಅವಾಗ ಸೇವಕಂತಾನ, ಸ್ವಾಮಿಗೆ ಏನು ಹುಚ್ಚಿಗಿಚ್ಚಿ ಹಿಡಿದತನ್, ರಾಜ ಮುಂದೆ ನಿಂತಾನ, ಅವ್ನ ಫೋಟೋ ತೊಗೊಂಡು ಬಂದು ತೆಳಗಿಟ್ಟು ಅದ್ರ ಮೇಲೆ ಕಾಲಿಡು, ಅದ್ರ ಮೇಲೆ ಉಗುಳು ಅಂತ ಹೇಳಕತ್ತಾರ, ನಾ ಅದನ್ನೇನಾರು ಮಾಡಿದ್ರೆ ರಾಜ ನಾನು ಸುಮ್ಮನೆ ಬಿಟ್ಟ ನಾನು ಅಂತ ತಿಳ್ಕೊಂಡು ಅವ ಹೆದರಿ ಇಡ್ಲಿಲ್ಲ. ನಾನೇ ಹೇಳಕತ್ತೀನಿ ರಾಜನ ಮುಂದೆ, ಆ ಫೋಟೋ ತಗೊಂಡು ತೆಳಗಿಡ್ರಿ, ಅದ್ರ ಮೇಲೆ ಉಗುಳ್ರಿ, ಅದ್ರ ಮೇಲೆ ಕಾಲಿಡ್ರಿ ಅಂತ ಹೇಳಿದ್ರೆ ಅವಾಗ ಯಾರೂ ಅದನ್ನು ಮಾಡಕ್ಕೆ ತಯಾರಾಗಲಿಲ್ಲ. ಅವಾಗ ಸ್ವಾಮಿ ವಿವೇಕಾನಂದರು ಕೇಳಿದರು, ನಿನ್ನ ಫೋಟೋ ತಗೊಂಡು ಬಂದು ತೆಳಗಿಟ್ರೆ ನೀನು ಯಾರೂ ಉಗುಳಕ್ಕೆ ತಯಾರಿಲ್ಲ, ಯಾರೂ ಅದ್ರ ಮೇಲೆ ಕಾಲಿಡಕ್ಕೆ ತಯಾರಿಲ್ಲ, ಅದ ಹೆಂಗೆ ಇಡ್ತಾರ್ರಿ, ಅದು ನನ್ನ ಫೋಟೋ ಅಂದ.
ನಿನ್ನ ಫೋಟೋ ಹೌದು ಕರೆ, ಇದ್ರೊಳಗೆ ನೀ ಎಲ್ಲಿದೆ ಅಂದ್ರೆ ಅವರು, ನಿನ್ನ ರಕ್ತ ಇಲ್ಲ, ನಿನ್ನ ಮಾಂಸ ಇಲ್ಲ, ನಿನ್ನ ನರನಾಡಿಗಳಿಲ್ಲ, ನಿನ್ನ ಜೀವ ಇಲ್ಲ, ಕೇವಲ ನಿಮ್ಮ ಛಾಯಾಚಿತ್ರ ಅದು. ನಿನ್ನ ಚಿತ್ರವನ್ನು ತೆಗೆದು ಹಾಕಿದ್ದಕ್ಕೆ ಆ ಚಿತ್ರದ ಮೇಲೆ ಉಗುಳಾಕೊಲ್ಲೆ ಅಂತಾರೆ ಅವ್ರು. ಯಾಕೆ? ಈ ಚಿತ್ರ ನೋಡಿದ್ರೆ ನಮ್ಮ ರಾಜ ನೆನಪಕ್ಕನನ್ನುವಂಥ ನಂಬಿಕೆ ನಿನಗೆ ಹೆಂಗೈತಲ್ಲಪ್ಪ, ಹಂಗೆ ಭಗವಂತನ ಮೂರ್ತಿಗಳನ್ನು ನೋಡಿದಾಗ ಭಗವಂತ ಹಿಂಗ ಅದಾನನ್ನುವಂಥದ್ದು ನಮಗೂ ಗೊತ್ತಾಗ್ತದೆ, ಇದು ನಮ್ಮ ನಂಬಿಕೆ ಅನ್ನುವಂಥದ್ದನ್ನು ಅವ್ರು ಹೇಳ್ತಾರಂತೆ. ಕಾರಣ ಇಷ್ಟೇ, ಹಲವಾರು ಯಾರು ನಾವು ಭಗವಂತನ ಹೀಗೆ ಅದಾನಂತ ನೋಡೋಕ್ಕಾಗಿಲ್ಲ. ಅದಕ್ಕೆ ವಿಶೇಷವಾಗಿ ವೀರಭದ್ರೇಶ್ವರ ಬಗ್ಗೆ ನಿಮಗೆಲ್ಲರಿಗೂ ಚೆನ್ನಾಗಿ ಗೊತ್ತಿರುವಂಥದ್ದು. ಕಷ್ಟಗಳ ಸಮಯದಲ್ಲಿ ಶಿವನಿಗೆ ಅವಮಾನ ಆದಂಥ ಟೈಮ್ದೊಳಗೆ ಕೆಟ್ಟದ್ದನ್ನು ನಾಶ ಮಾಡೋದಕ್ಕಾಗಿ ಹುಟ್ಟಿ ಬಂದಿರತಕ್ಕಂಥ ಒಬ್ಬ ಅಪರೂಪದ ಮೂರ್ತಿ. ಅವ ಎಲ್ಲಿರ್ತಾನೆ ಅಲ್ಲಿ ಕೆಟ್ಟದ್ದು ಯಾವತ್ತೂ ನಡೆಯಂಗಿಲ್ಲ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಈ 11 ದಿವಸ ಪ್ರವಚನ ಕೇಳಿದ ಮೇಲೆ ನೀವೊಂದು ಸ್ವಲ್ಪ ಬದಲಾಗಬೇಕು. ಏನು ಬದಲಾಗಬೇಕು? ನಾನು ನಿನ್ನೆ ಇರಬೇಕಾಗಿತ್ತು. ನಾನು ಈ ಕಾರ್ಯಕ್ರಮ ಒಪ್ಕೊಳ್ಳೋಕ್ಕಿಂತ ಮುಂಚೆ ಬಹುತೇಕ ನಾನು ಗೌಡ್ರಿಗೆ, ನಮ್ಮ ಕಮಿಟಿಯವರಿಗೆ ಎಲ್ಲರಿಗೆ ಹೇಳಿದೆ, ಈ ವರ್ಷ ಆದಷ್ಟು ನನಗೆ ಸಮಸ್ಯೆ ಬೇರೆ ಯಾವಾಗ ಆಗೇ ಇಲ್ಲ, ಯಾವತ್ತೂ ಆಗಿಲ್ಲ. ಯಾಕಂದ್ರೆ ಒಂದು ಪ್ರವಚನ ಕಾರ್ಯಕ್ರಮ ನಾವು ಬಂದ್ ಮಾಡ್ಬೇಕಾದ್ರೆ ಸುಮಾರು ಒಂದು 100 ಕಾರ್ಯಕ್ರಮವನ್ನು ಬಿಟ್ಟು ಮಾಡ್ಬೇಕಾಗ್ತದೆ. ಎಲ್ಲ ಕಡೆ ಕರೀತಾರೆ, ಸ್ವಾಮಿಗಳು ನಾವು ಕರೆದಲ್ಲಿ ಬರೋದಿಲ್ಲ ಅಂತಾರೆ, ಇಲ್ಲೇ ಕಾರ್ಯಕ್ರಮ ಬಿಟ್ಟು ಹೋಗಂಗಿರಂಗಿಲ್ಲ. ಆದರೂ ಸಹಿತ ಎಷ್ಟು ಸಾಧ್ಯ ಒಳಗೆ ತ್ರಿಪುರಾದಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಆ ದೀಪಾ ಕರ್ಮಾಕರ್ ಅಂತ ತಿಳ್ಕೊಂಡು ಹೋಗಿ ಯೂಟ್ಯೂಬ್ನಾಗ ಅದನ್ನೆಲ್ಲ ನೋಡಬೇಕು. ಆಕೆಗೆ ನಿನ್ನ ಸನ್ಮಾನ ಇತ್ತಲ್ಲಿ ಆ ವೇದಿಕೆ ಒಳಗೆ. 2 ಸರ್ಜರಿ ಆಗಿದ್ವು ಆಕೆಗೆ. 2 ಸರ್ಜರಿ ಆದ್ರೂ ಸಹಿತ ಸುಮಾರು 77 ಮೆಡಲ್ಗಳನ್ನು ತಗೊಂಡಾಳ. ಅದ್ರಾಗ 69 ಮೆಡಲ್ಗಳು ಬಂಗಾರದ್ದು ಅದಾವ. ಹೊಡಿಬೇಕಲ್ಲ ಒಂದು ಚಪ್ಪಾಳಿ. ತ್ರಿಪುರಾದಿಂದ ಪುಟ್ಟ ಹಳ್ಳಿ. ಆಕೆ ಹೇಳ್ತಾ ಇದ್ಲು, ಸಾಧನೆ ಮಾಡಬೇಕಂತ ಹೊಂಟಾಗ ದೇಹಕ್ಕೆ ನೋವು ಆದರೆ ಯಾವ ಕಾಲಕ್ಕೂ ಸಾಧನೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಅವ್ರಿಗೆ ಸನ್ಮಾನ ಇದ್ದಾಗ ನನಗೆ ನಿನ್ನೆ ಅಲ್ಲಿ ಮಹಿಳೆಯರ ಬಗ್ಗೆ ಒಂದು ಮಾತುಗಳನ್ನು ಮಾತಾಡೋದಕ್ಕೆ ವೇದಿಕೆ ಒಳಗೆ ಕೊಟ್ಟಿದ್ದರು. ನಾನು ಹೇಳಬೇಕಾಗಿರುವಂಥದ್ದು ಇಷ್ಟೇ ಅಮ್ಮ, ನಮ್ಮ ಮಕ್ಕಳಿಗೆ ಇಷ್ಟೆಲ್ಲ ಪ್ರವಚನ ಕೇಳಿದ ಮೇಲೆ ನಮ್ಮ ಮಕ್ಕಳು 140 ಕೋಟಿ ಜನಸಂಖ್ಯೆ ಇರುವಂಥ ದೇಶ ನಮ್ಮದು, 140 ಕೋಟಿ ದಾಟದ ಈಗ ಚೀನಾ ದೇಶವನ್ನು ದಾಟಿಸಿ ಕೈ ಬಿಟ್ಟಿವಿ. ಆದರೆ ಒಲಿಂಪಿಕ್ ಓಟದೊಳಗೆ ಎಷ್ಟು ಮಂದಿ ನಾವು ಪದಕಗಳನ್ನು ತೊಗೊಂಬರಕ್ಕಾಗೈತೆ ಅನ್ನುವಂಥದ್ದನ್ನು ವಿಚಾರ ಮಾಡಿಕೊಂಡಾಗ ನಮಗೆ ಭಾಳ ಮಂದಿಗೆ ನೋವು ಅನ್ನಿಸ್ಬೇಕು. ದೊಡ್ಡ ದೇಶದೊಳಗೆ ಒಂದು ಬಂಗಾರದ ಪದಕ ತರಕ್ಕಾಗಲಿಲ್ಲ ಅಂದರೆ ನಾವು ಮನ್ಯಾಗ ಟಿವಿ ಮೇಲೆ ಕುತ್ಕೊಂಡು ಅಯ್ಯೋ ಸೋತ್ ಬಿಟ್ರ, ಅಯ್ಯೋ ಸೋತ್ ಬಿಟ್ರ ಅಂತ ತಿಳ್ಕೊಂಡು ಬ್ಯಾರೆದರ ಮಕ್ಕಳು ಪದಕ ತೆಗಿರ್ಲಿ ಅಂತ ತೊಗೊಂಬರ್ಬೇಕಂತ ವಿಚಾರ ಮಾಡವ್ರೆ ಹೊರತಾಗಿ ನಾವು ನಮ್ಮ ಮಕ್ಕಳನ್ನು ಹಾಗೆ ಟ್ರೆಂಡ್ ಮಾಡಬೇಕು, ನಮ್ಮ ಮಕ್ಕಳಿಗೆ ಕೌಶಲ್ಯಗಳನ್ನು ಕಲಿಸ್ಬೇಕು, ನಮ್ಮ ಮಕ್ಕಳನ್ನು ಭಾರತ ದೇಶದ ದೊಡ್ಡ ಬೆನ್ನೆಲುಬಾಗಿ ಮಾಡಬೇಕನ್ನುವಂಥದ್ದನ್ನು ಯಾವ ತಂದೆ ತಾಯಿ ಪ್ರತಿಜ್ಞೆ ಮಾಡ್ಕೊಂಡು ನಿಂದಿರ್ತಾರೆ ಅವಾಗ ಮಾತ್ರ ದೇಶ ದೊಡ್ಡ ಮಟ್ಟದೊಳಗೆ ಸುದ್ದಿ ಮಾಡೋಕ್ಕಾಗ್ತದೆ ಹೊರತಾಗಿ ಬ್ಯಾರೆದರ ಮಕ್ಕಳು ತೆಳಗೆ ಹೋಗಲಿ, ಬ್ಯಾರೆದರ ಮಕ್ಕಳು ಹೊರಗೆ ಹೋಗಲಿ, ಬ್ಯಾರೆದ್ರ ಮಕ್ಕಳು ಮತ್ತೊಂದು ಮಾಡಲಿ, ನಮ್ಮ ಮಕ್ಕಳು ಮಾತ್ರ ಮನ್ಯಾಗ ಇರಲಿ, ನಮ್ಮ ಕಣ್ಣು ಮುಂದೆ ಇರಲಿ, ಅವ್ರ ಕಷ್ಟ ಬೇಡ, ಅವ್ರ ನಷ್ಟ ಬೇಡ, ಇಂಥ ಭಾವನೆಯನ್ನು ಇಟ್ಕೊಂಡ್ರೆ ಯಾವ ಮಕ್ಕಳು ಮುಂದೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ ಒಂದಾರೆ ಹೇಳೋದು ಲಾಸ್ಟ್ ಕೊನೆ ಮಾತೇನು ಅಂತಂದರೆ, ಒಬ್ಬರು ಮಹಾತ್ಮ ಗಾಂಧೀಜಿ ಈ ಪ್ರವಚನದಾಗ ಏನಾರು ನೀವೊಂದು ಬದಲಾವಣೆ ಆಗ್ಬೇಕಲ್ಲ. ಮಹಾತ್ಮ ಗಾಂಧೀಜಿ ಅವರು ಸ್ವಾತಂತ್ರ್ಯ ಸಂದರ್ಭದಲ್ಲಿ ಭಾಳ ಕರ್ನಾಟಕ ರಾಜ್ಯದ ಇರ್ಬೋದು, ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ತಮ್ಮ ತಮ್ಮ ಭಾಷಣ ಕೊಡ್ತಿದ್ರು. ಕೊಡುವಂಥ ಟೈಮ್ದೊಳಗೆ ಇಲ್ಲೇ ಬಿಜಾಪುರದೊಳಗೆ 1935ನೇ ಇಸ್ವಿ ಒಳಗೆ ಬಿಜಾಪುರಕ್ಕೆ ಬಂದಿದ್ರು ಅವ್ರು. ಬಂದಂಥ ಟೈಮ್ದೊಳಗೆ ನೋಡ್ರಿ, ಬಸಪ್ಪ ತಿಮ್ಸ್ಯಾನಿ, ಸೀತಾಬಾಯಿ ತಿಮ್ಸ್ಯಾನಿ ಅನ್ನುವಂಥ ಮುದೋಳದಾಗಿರ್ತಕ್ಕಂಥ ದಂಪತಿಗಳು ಮಹಾತ್ಮ ಗಾಂಧೀಜಿ ಅವರು ಭಾಷಣ ಕೇಳಕ್ಕಂತ ಹೋಗಿದ್ರು. ಮಹಾತ್ಮ ಗಾಂಧೀಜಿ ಅವರು ಭಾಷಣ ಕೇಳ್ತಾ ಕೇಳ್ತಾ ಸ್ವಾತಂತ್ರ್ಯದ ಚಳುವಳಿಗೆ ಬಗ್ಗೆ ಹೇಳ್ತಾ ಹೇಳ್ತಾ ಅವ್ರು ಹೇಳ್ತಾ ಇದ್ರು, ನಮ್ಮ ಧ್ಯೇಯ ಏನೈತೆ ಅಂದ್ರೆ ಮೊಟ್ಟ ಮೊದಲು ಬ್ರಿಟಿಷರನ್ನು ಈ ಭಾರತವನ್ನು ಬಿಟ್ಟು ಕಳಿಸ್ಬೇಕನ್ನುವಂಥದ್ದು. ಯಾಕಂದ್ರೆ ನಮ್ಮ ದೇಶದೊಳಗೆ ನಾವ ಗುಲಾಮರಂಗೆ ಬದುಕಾಕತ್ತೀವಿ, ಇದನ್ನ ತಲೆಯಾಗಿಟ್ಕೋಬೇಕು ಜನ, ಇದನ್ನ ತಲೆಯಾಗಿಟ್ಕೊಂಡು ನಾವು ಬದುಕಬೇಕು ಅಂತ ತಿಳ್ಕೊಂಡು ಅಸಹಕಾರಿ ಚಳುವಳಿ ಮಾಡಿದರು, ಮತ್ತೊಂದು ಮಾಡಿದರು, ಎಲ್ಲ ಮಾಡಿದರು. ಜಗತ್ತಿನೊಳಗೆ ಒಂದು ಅಹಿಂಸೆ ಅನ್ನುವಂಥ ಅಸ್ತ್ರ ಇಟ್ಟುಕೊಂಡು ಜಗತ್ತಿನೊಳಗೆ ಸ್ವಾತಂತ್ರ್ಯ ಪಡ್ಕೊಂಡಿರುವಂಥ ದೇಶ ಅಂದರೆ ಅದು ಭಾರತ ದೇಶ ಅನ್ನುವಂಥದ್ದನ್ನು ಆಲ್ಬರ್ಟ್ ಐನ್ಸ್ಟೀನ್ ಅವರು ಬರೀತಾರೆ. ಕಾರಣ ಅಂಥವ್ರು ಹೀಗೆ ಮಾತಾಡ್ಬೇಕಾದ್ರೆ ಎಲ್ಲರೂ ಮಾಡ್ಬೇಕಂತಲೇ ಬಂದಿರಂಗಿಲ್ಲ. ಜಗತ್ತಿನೊಳಗೆ ಮಾಡ್ಬೇಕಂತಲೇ ಬಂದವ್ರು ಭಾಳ ಮಂದಿ ಕಡಿಮೆ ಇರ್ತದೆ. ಅದು ನಾವು ಹುಟ್ಟದಾಗ ಬಂದಿಲ್ಲ, ಸಾಯಿ ಮುಂದೆ ಅದು ಇರುವುದಿಲ್ಲ. ಹಾಗಾಗಿ ತಿಳಿದನೋ ತಿಳಿಲಾರ್ದನೋ ಯಾವುದಾದ್ರೂ ಒಂದು ಚಟಕ್ಕೆ ನಾ ಬಲಿಯಾಗಿದ್ದೆ ಅಂದರೆ ಗಟ್ಟುಳು ವೀರಭದ್ರಪ್ಪನ ದೇವಸ್ಥಾನದ ಉದ್ಘಾಟನೆ ಟೈಮ್ದೊಳಗೆ ಇನ್ನು ಮುಂದೆ ಸ್ವಾಮಿಗಳು 11 ದಿವಸ ಪ್ರವಚನ ಎರಡನೇ ಸಲ ನಮ್ಮ ಊರಾಗ ಹೇಳ್ಯಾರ. ಅವ್ರು ಏನು ನಮಗೆ ಕೇಳಿಲ್ಲ, ಬರೀ ಚಟ ಬಿಡು ಅಂದಾರ ಅಂತ ತಿಳ್ಕೊಂಡು ನೀವು ನಿಮ್ಮ ಮನಸ್ಸಿನಾಗ ಏನಾದರೂ ಒಂದಿಷ್ಟು ಮಾಡಿಕೊಂಡು ನೀವು ನಿಮ್ಮ ಚಟಗಳನ್ನು ಅವನು ಪಾದಕ್ಕೆ ಅರ್ಪಣೆ ಮಾಡಿಬಿಟ್ರೆ ಅದ ನಮಗೆ ಕೊಡ್ತಕ್ಕಂಥ ಕೋಟಿ ರೂಪಾಯಿ ಕಾಣಿಕ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆಪಡ್ತೇನೆ. ಚಪ್ಪಾಳಿ ಹೊಡೆದ್ರೆ ನಾವೇನು ಖುಷಿ ಆಗೋದಿಲ್ಲ, ನಿಮ್ಮ ಚಪ್ಪಾಳಿ ಭಾಳ ನೋಡಿ ನಾನು. ಕಾರಣ ಏನು ಅಂತಂದ್ರೆ ಒಂದು ಸ್ವಲ್ಪ ಬಿಟ್ಟರೆ ಖುಷಿ ಆಕೈತೆ ಅನ್ನುವಂಥದ್ದನ್ನು ಮತ್ತೊಮ್ಮೆ ತಮ್ಮನ್ನ ಗಮನಕ್ಕೆ ಇಚ್ಛೆ ಪಡ್ತಾ, ತಾವು ಒಂದಿಷ್ಟು ಏನು ಬಿಡ್ಬೇಕಮ್ಮ, ನೀವು ಬಿಡ್ಬೇಕಲ್ಲ, ಅವ್ರು ಬಿಟ್ಟಾಗ ನೀವು ಬಿಡ್ಬೇಕಲ್ಲ, ನೀವು ಒಂದಿಷ್ಟು ಚಾಡ ಹೇಳೋದು ಬಿಡ್ಬೇಕು. ಅದು ಮತ್ತು ಅದ ಅವ ಕುಡ್ದವ ಕುಡ್ದವ ಒಬ್ಬನ ಸಾಯ್ತಾನವ, ನೀವು ಕಿವಿ ಊದಿದ್ರಂದ್ರೆ 8 ಮಂದಿ ಸಾಯ್ತಾರೆ ನೋಡಲ್ಲಿ. ಅಟ್ ಮನಿ ಎಲ್ಲ ಹಾಳಾಗ್ಯಾವಂದ್ರೆ ಸುಖದ ಸುಪ್ಪತ್ತಿಗೆ ನಿದ್ದೆಯನ್ನು ಕೆಡಿಸಲು ಒಂದು ಸೊಳ್ಳೆ ಸಾಕು. ಸುಖದ ಸುಪ್ಪತ್ತಿಗೆ ನಿದ್ದೆ ನಡೆದೈತೆ ಅಂದ್ರೆ ಒಂದು ಸೊಳ್ಳೆ. ಹಂಗೆ ಪರಿಶುದ್ಧವಾಗಿರುವ.